ಟೊಮೆಟೊ ಇರತ್ತವ್ರೆ.
ಹೌದು ರೀ.
ಆ ಟೊಮೆಟೊ ಒಂದು ಟೊಮೆಟೊ, ಆಮೇಲೆ ಒಂದು 2 ಅಥವಾ 3 ಹನಿ ಜೇನುತುಪ್ಪ, ಇವನ್ನ ಎರಡು ಹಚ್ಚಿ ಮಿಕ್ಸ್ ಮಾಡ್ಬೇಕ್ರೆ.
ಹ್ಞೂ. ಹ್ಞೂ ರೀ. ಹ್ಞೂ ರೀ.
ಮಿಕ್ಸ್ ಮಾಡಿ ಅದು ಬಂಗಾದಲ್ಲಿ ಅದನ್ನ ಹಚ್ಕೊಂಡು ಒಂದು ಅರ್ಧ ತಾಸು ಬಿಟ್ಟು ಮುಖ ತೊಳ್ಕೊಂಬಿಡ್ರಿ.
ಹ್ಞೂ. ಹ್ಞೂ ರೀ.
ಅಂದ್ರೆ ಅದು ಭಾಳ ಚಲೋ ಐತ್ರಿ.
ಹ್ಞೂ ಹ್ಞೂ ಹ್ಞೂ.
ಸತತ ಪ್ರಯತ್ನ ಬೇಕು ನೋಡ್ರಿ ಒಟ್ಟು.
ಹೌದು ರೀ, ಹೌದು.
ಅಂದ್ರೆ ನಮಗೆ ಏನು ಅಂದ್ಕೊಂಡಿರ್ತೇವಲ್ಲ ಅದು ಕಲಿ ಹೋಕತ್ರ.
ಹ್ಞೂ. ಹ್ಞೂ ರೀ.
ಆಮೇಲೆ ಬಟಾಟೆ ಒಂದು ಅರ್ಧ ತೊಗೋಬೇಕ್ರೆ, ಟೊಮೆಟೊ ಒಂದು ಅರ್ಧ, ಇದನ್ನು ಎರಡು ತೊಗೊಂಡು ಮಿಕ್ಸಿ ಹಾಕೋಬೇಕ್ರಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ. ಹ್ಞೂ ರೀ.
ಮಿಕ್ಸಿ ಹಾಕ್ಕೊಂಡು ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಕಾಫಿ ಪುಡಿ ಹಾಕೋಬೇಕ್ರಿ.
ಹೌದು ರೀ.
ಕಾಫಿನೂ ಭಾಳ ಚಲೋ ಇರೋದು.
ಹ್ಞೂ ಹ್ಞೂ.
ಆ ಕಾಫಿ ಪುಡಿ ಹಾಕ್ಕೊಂಡು ಈ ಮೂರು ಮಿಕ್ಸ್ ಮಾಡಿ ಮುಖ ಎಲ್ಲಿ ಇದಾಗಿರ್ತೈತಲ್ಲ ರೀ ಅಲ್ಲಿ ಹಚ್ಕೊಂಡು ಒಂದು ಅರ್ಧ ತಾಸು ಬಿಟ್ಟು ಮುಖ ತೊಳೆದ್ರಂದು ಅಗದಿ ಕಾಂತಿಯುತ ಆಕತ್ ನೋಡ್ರಿ ಅದು ಮುಖ.
ಹ್ಞೂ. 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 ಹೌದಾ?
ಏ ಭಾಳ ಭಾಳ ಬೆಸ್ಟ್ ಬಿಡ್ರಿ ಅದು.
ಹ್ಞೂ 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 ಹ್ಞೂ.
ಹೀಗಾಗಿ ಇದರಿಂದ ಭಾಳ ಉಪಯೋಗ ರೀ.
ಹ್ಞೂ ಹ್ಞೂ.
ಅವನ್ನೆಲ್ಲ ಮಾಡ್ಕೊತ ಹೋಗ್ಬೇಕು ರೀ. ದವಾಖಾನಿಗೆ ಹೋಗೋದು ಮತ್ತು ಅವ್ರು ಏನರ ಬರ್ದು ಕೊಡ್ತಾರೋ ನಮ್ಮ ಸ್ಕಿನ್ನಿಗೆ ಆಗುವಂಗಿಲ್ಲ.
ಅದು ರಿಯಾಕ್ಷನ್ ಒಂದು ಆಗ್ತಾವಲ್ಲ ರೀ ಮೇಡಮ್, ಬೇರೆ ಬೇರೆ.
ಹೌದು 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 ರೀ.
ಹಾಂ ಹಾಂ ಹಾಂ.
ಹೀಗಾಗಿ ಆ ಟ್ಯೂಬ್ ತಿರು ಮಟ್ಟ ಅಷ್ಟು ಕಡಿಮೆ ಆಕತಿ, ಆಮೇಲೆ ಮತ್ತೆ ಇದ್ದಂಗೆ ನೋಡ್ರಿ ಅದು ಹಿಂಗಾಗಿ ಬಿಡತೈತೆ.
ಹ್ಞೂ. ಹೌದು ಹೌದು ರೀ. ಹ್ಞೂ.
ಹೀಗಾಗಿ ಮನ್ಯಾಗ ಸಿಗುವಂಥವು ಅಂದ್ರೆ ಸತತ ಮಾಡ್ಕೊಳಕ್ಕೆ ಬರತ್ತೆ ನೋಡ್ರಿ ನಾವು.
ಹೌದು ಹೌದು.
ಅದನ್ನು ಯೂಸ್ ಮಾಡ್ಕೊತ ಹೋದೆವು ಅಂದ್ರೆ ಭಾಳ ಅಂದ್ರೆ ಭಾಳ ಕಡಿಮೆನೂ ಆಕತಿ, ಮತ್ತು ಮನ್ಯಾಗ ಇರೋದ್ರಿಂದ ನಾವು ಸತತ ಮಾಡ್ಕೊಳಕ್ಕೂ ಅನುಕೂಲ ಆಕತ್ರಿ.
ಹ್ಞೂ ಹ್ಞೂ. ಹ್ಞೂ. ಹೌದು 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 ರೀ. ಹ್ಞೂ.
ನೀವೆಲ್ಲರೂ ಡ್ಯೂಟಿ ಮಾಡೋರು ಇದ್ರಿ ಅಂದ್ರೆ ಬಂದು ರಾತ್ರಿ ಮಾಡ್ಕೋರಿ, ಮುಂಜಾನೆ ಆಗಲಿಲ್ಲ ಅಂದ್ರೆ.
ಹ್ಞೂ. ಹಾಂ.
ಹೌದಲ್ರಿ?
ಹ್ಞೂ ರೀ.
ಹೆಂಗೆ ಅನುಕೂಲ ಆಕತಿ.
ಬಂದು ಅದನ್ನ ಸ್ವಲ್ಪ ಹಚ್ಕೊಂಡು ಒಂದು 15 ನಿಮಿಷ ಆದ್ರೆ ಸ್ವಲ್ಪ ರಿಲ್ಯಾಕ್ಸೇಷನ್ನು ಸಿಗ್ತೈತೆ ರೀ. ಹ್ಞೂ.
ಆರಾಮ್ ಕುಂತ್ರಿ ಅಂದ್ರೆ ಮನ್ಸಿಗೂ ಆರಾಮ್ ಆಕತ್ರಿ.
ಹ್ಞೂ.
ದುಡ್ದು ಬಂದಿರ್ತೀರಿ, ಅದು ಆರಾಮ್ ಅನ್ಸತಿ.
ಹಾಂ. ಹಾಂ ರೀ.
ಹಚ್ಕೊಂಡು ಒಂದು 15-20 ಮಿನಿಟ್ ಅನ್ರಲ್ಲ, ಅದು ಅಷ್ಟು ಹಚ್ಕೊಳ್ಳೋದ್ರಾಗ ಒಣಗಿ ಬಿಡ್ತತ್ರ ಅದು.
ಹ್ಞೂ. ಹ್ಞೂ ರೀ. ಹ್ಞೂ.
ಕುಂತು ಆರಾಮ್ ಕುಂತು ಮುಖ ತೊಳ್ಕೊಂಬಿಡೋದು.
ಅವಾಗ ಸ್ವಲ್ಪ ಕಣ್ಣಿಗೆ ಮತ್ತು ಮುಖಕ್ಕೆ ಅವೆಲ್ಲ ಸ್ವಲ್ಪ ಸ್ಟೇನ್ ಆಗಿದ್ದೂ ಹೊಕ್ಕೈತೆ ರೀ ಅದು.
ಹೌದು ಹೌದು ಹೌದು
ಫೇಸ್ ಪ್ಯಾಕ್ ಹಚ್ಚೋದ್ರಿಂದ ಭಾಳ ಚಲೋ ಹೇಳಿದ್ರಿ ಮೇಡಮ್, ಟಿಪ್ಸ್ ಭಾಳ ಚಲೋ ಹೇಳಿದ್ರಿ. ಈಗ ಬಂಗ್ ಅನ್ನೋದು ಸರ್ವೇ ಸಾಮಾನ್ಯ ಆಗ್ಬಿಟ್ಟೈತೆ ನೋಡಿರಿ ಮೇಡಮ್.
ಹೌದು ಹೌದು ರೀ, ಎಲ್ಲರಿಗೂ ಬರಾಕತ್ತೈತಿ ಈಗ ಅದು.
ಎಲ್ಲರಿಗೂ ಬಂಗ್ ಬರಾಕತ್ತೈತೆ. ಅದು ಏನು ಅದು ಆಹಾರ ಒಳಗಿನ ವಿಟಮಿನ್ ಕಡ್ಮೆ ಸಲುವಾಗಿ ಬರ್ತೈತೋ ಏನು ಗೊತ್ತಿಲ್ಲ ರೀ ಒಟ್ಟು.
ಹ್ಞೂ ಹೌದು ಹೌದು ಹೌದು.
ಅದು ಎಲ್ಲ ತಿಂದ್ರೂ ಜ್ಯೂಸ್ ಅದು ಕುಡುದು ಅಂತಾರಲ್ಲ ರೀ, ಎಲ್ಲ ಮಾಡಿದ್ರೂ ಅದು ಒಟ್ಟು ಏಜ್ ಪ್ರಕಾರ ಬಂದು ಬಿಡ್ತೈತೆ ರೀ ಮೇಡಮ್ ಅದು.
ಹಾಂ ಹೌದು ಹೌದು ರೀ. ಮುಖ ಎಲ್ಲ ಕಪ್ಪಾಗಿ ಎಷ್ಟು ಅಸಹ್ಯ ಕಾಣಿಸುತ್ತಂದ್ರೆ ಅದು.
ಹೌದು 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 ರೀ.
ಹೀಗಾಗಿ ಇವನ್ನೆಲ್ಲ ಮನ್ಯಾಗ ಇನ್ನೂ ಮಾಡ್ಕೋಬೇಕು ನೋಡ್ರಿ.
ಹೌದು ಹೌದು ರೀ.
ಅಂದ್ರೆ ಕಡಿಮೆ ಆಕಾವು. ಟೊಮೆಟೊ ಇರ್ತಾವೆ, ಲಿಂಬೆಹಣ್ಣು ಮನ್ಯಾಗ ಇರ್ತೈತಿ, ಸೌತೆಕಾಯಿ ಇರ್ತಾವೆ, ಲೋಳ್ ಸಾರು ಇರ್ತೈತಿ.
ಹ್ಞೂ ರೀ. ಹೌದು ಹೌದು ರೀ. ಹ್ಞೂ. ಅದು ಲೋಳ್ಸಾರ ಮೇಡಮ್ ಇವು ಹೊರಗಿಂದ ತೊಗೊಂಬರ್ಬೇಕ್ರೋ ಏನು ಮನೆ ಒಳಗನ ಹಚ್ಚಿದ್ದು ಯೂಸ್ ಮಾಡ್ಬೇಕು?
ಏನು ಲೋಳ್ಸಾರ ಏನು ರೀ, ಹಾದಿ ಗುಂಟೆ ಬೆಳೆದಿರ್ತೈತೆ ಅದು. ಒಂದು ಸ್ವಲ್ಪ ಹುಡ್ಕ್ಯಾಡ್ಬೇಕ್ರಿ ಅವನ್ನ.
ಹೌದು. ಹ್ಞೂ ಹ್ಞೂ ಹ್ಞೂ.
ಭಾಳ ಅನುಕೂಲ ಆಕತ್ರಿ.
ಅಂದ್ರೆ ಒರಿಜ್ನಲ್ ಹಚ್ಕೊಳ್ಳೋದನ್ನ ಚಲೋ ಅಂತೀರಿ?
ನೀವು ಮನೆ ಒಂದು ಪಾಟ್ ಮನ್ಯಾಗ ಹಚ್ಕೊಂಡ್ಬಿಟ್ರು ರೀ ಭಾಳ ಚಂದ ಬೆಳಿತೈತ್ರಿ ಅದು.
ಹ್ಞೂ. ಹ್ಞೂ ರೀ.
ಮನೆಯೊಳಗೆ ಹಚ್ಚಾಕು ಅಡ್ಡಿ ಇಲ್ಲ ನೋಡ್ರಿ ಅದನ್ನ.
ಹ್ಞೂ ಹ್ಞೂ ಹ್ಞೂ.
ಏನು ಒಂದು ವರ್ಷ ಅನ್ನೋದ್ರಾಗ ಒಂದು ದೊಡ್ಡ ಗಿಡನ ಆಕತ್ರ ಅದ.
ಹೌದು ರೀ.
ಬಾಜುಕ ಅಲ್ಲೇ ನಾವು ಮರಿಗಳು ಬಿಡ್ತಾವೆ.
ಹ್ಞೂ ಹ್ಞೂ
ಅವು ಮತ್ತೆ ತೆಗೆದು ಮತ್ತೊಂದು ಪಾಟ್ನ್ಯಾಗ ಹಚ್ಚಿರಂದ್ರೆ ಮತ್ತೆ ಎತ್ತರ ಆಕ್ಕಾವ್ರಿ ಅವು.
ಹ್ಞೂ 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 ರೀ.
ಹಂಗೆ ಉಪಯೋಗ ಭಾಳ ಐತೆ ನೋಡಿರಿ. ನಮಗೆ ಗೊತ್ತಿರಂಗಿಲ್ಲ.
ಹ್ಞೂ ರೀ.
ಗೊತ್ತು ಆದ್ಮೇಲೆ ಇಂಥವೆಲ್ಲ ಉಪಯೋಗ ಮಾಡ್ಕೊತ ಹೋಗ್ಬೇಕ್ ರೀ.
ಹ್ಞೂ.
ಅಂದ್ರೆ ಅವೆಲ್ಲ ಬರೋಬ್ಬರಿ ಆಕ್ಕಾವು.
ಹ್ಞೂ.
ಮತ್ತು ಏನು ರೊಕ್ಕ ಭಾಳ ಬೀಳೋದಿಲ್ಲ ನೋಡ್ರಿ ಅವು.
ಹ್ಞೂ ರೀ.
ತರೋದು, ಹಚ್ಚೋದು, ಹಚ್ಕೊತ ಹೋಗೋದಂದ್ರೆ ಅದೇನೇನು ಇದು ಅನ್ಸೋದಿಲ್ಲ.
ಹ್ಞೂ. ಹ್ಞೂ ರೀ.
ಮನ್ಯಾಗ ಅಂದ ಕೂಡಲೇ ಮಾಡ್ಕೋಬೋದು ಬಿಡಪ್ಪ ಅಂತ ಅನಿಸತ್ತೆ.
ಹೌದು ಹೌದು ರೀ.
ಮತ್ತು ಅದ್ರದ್ದು ರಿಸಲ್ಟ್ ಭಾಳ ಚಲೋ ಐತ್ರಿ.
ಹ್ಞೂ ರೀ. ಹ್ಞೂ.
ಹಿಂಗಾಗಿ ಮಾಡ್ಕೋಬೇಕ್ರಿ ಅವನ್ನ.
ಹ್ಞೂ ರೀ. ಹ್ಞೂ. ಅಂದ್ರೆ ಇದನ್ನೆಲ್ಲ ಮಾಡ್ಕೊತ ಇದೆ ಅಂದರೆ ಒಬ್ರಿಗೆ ಮೈಯೆಲ್ಲ ತೊಗೊಂತೈತಂತ ಅವೆಲ್ಲ ಕಡಿಮೆ ಆಗ್ತಾವೆ ರೀ ಸ್ವಲ್ಪ ಇದ್ದಾಗನ.
ಏ, ಕಡಿಮೆ ಆಕತ್ರಿ. ಹೌದು ಹೌದು ಹೌದು.
ಇಂಥವೆಲ್ಲ ಮಾಡಕೊಂತ ಇದ್ರಿ ಅಂದ್ರೆ ಅವೆಲ್ಲ ಹಂಗೆ ಭಾಳ ಪ್ರಮಾಣದಲ್ಲೇ ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ. ಹಾಂ, ಮುಖ ಎಲ್ಲ ಆಗೋದಿಲ್ಲ ರೀ.
ಹ್ಞೂ. ಹ್ಞೂ ರೀ.
ಅದು ಸ್ವಲ್ಪ ಆತು ಆತು ಅನ್ಕೂಡ್ದ ಇಂಥವೆಲ್ಲ ಹಚ್ಕೊಳಕತ್ತ ಕೂಡಲೇ ಅದು ಕಡಿಮೆ ಆಗ್ಬಿಡ್ತೈತೆ ರೀ ಮುಖ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಹ್ಞೂ.
ಭಾಳ ಚಲೋ ಟಿಪ್ಸ್ ಹೇಳಿದ್ರಿ ಮೇಡಮ್. ಎಲ್ಲರಿಗೂ ಅನುಕೂಲ ಆಗೋದು. ನಮ್ಮ ವೀಕ್ಷಕರೆಲ್ಲ ಮಾಡಿ ಅದ್ರ ರಿಸಲ್ಟ್ ನೋಡ್ತಾರೆ. ಕಮೆಂಟನ್ನು ಮಾಡು ಅಂತ ಹೇಳಿದ್ದೀನಿ ರೀ. ಅವೆಲ್ಲ ಕಮೆಂಟ್ ಮಾಡಿದ ಮೇಲೆ ರಿಸಲ್ಟ್ ಗೊತ್ತಾಗ್ತದೆ ರೀ ಮೇಡಮ್.
ಹಾಂ, ಹೇಳ್ರವ್ವ ನಮಗೂ.
ಹ್ಞೂ ರೀ. ಇವು ವೀಕ್ಷಕರೇ, ನೀವು ಅವನ್ನೆಲ್ಲ ಯೂಸ್ ಮಾಡ್ಕೊಂಡು ಹೆಂಗೆ ರಿಸಲ್ಟ್ ಐತಿ ಅಂಥೇಳಿ ನಮಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು. ಅಂದ್ರೆ ನಾವು ಮೇಡಮ್ ಅವ್ರಿಗೆ ಹೇಳ್ತೀವಿ ರಿಸಲ್ಟ್ ಬಂತೋ ಇಲ್ಲೋ. ಮತ್ತು ಇಷ್ಟೆಲ್ಲ ಹೇಳಿದಾರೆ ಅವರು, ಎಲ್ಲ ಪ್ರಿಪೇರ್ ಮಾಡ್ಕೊಂಬಂದು ನಿಮಗೋಸ್ಕರ ಹೇಳ್ತಾರೆ. ನೀವು ಒಂದು ಸ್ವಲ್ಪ ಕಮೆಂಟ್ ಮಾಡಿ ನಮಗೆ ರಿಸಲ್ಟ್ ಬರ್ತದೋ ಇಲ್ಲೋ ಅಂತ ಹೇಳಿದ್ರೆ ಚಲೋ ಆಗ್ತದೆ ಅಂತ ಹೇಳ್ಕೊಂಡು ನಿಮ್ಗೆಲ್ಲರಿಗೂ ಧನ್ಯವಾದಗಳು. ಮೇಡಮ್ ಅವರ, ನಿಮಗೂ ಕೂಡ ನಮ್ಮ ಧನ್ಯವಾದಗಳು.
ನಮಸ್ಕಾರವ್ವ.